Channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಗುರುವಾರ ಹಾಗೂ ಶುಕ್ರವಾರ 2 ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಹಾಗೆ ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಲಾಸ್ಟ್ ವೀಡಿಯೋದಲ್ಲೂ ಕೂಡ ನಾನು ಹೇಳಿದ್ದೆ, ಸೊ ಮರೀದೆ ಲೈಕ್ ಮಾಡಿ ಅಂತ. ಸುಮಾರು ಜನ ಲೈಕ್ ಮಾಡಿದ್ರಿ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರಿಂದ. ಸೊ ಇವತ್ತು ಕೂಡ ಹಾಗೆ ಮಾಡ್ತೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ನಾನು ಗುರುವಾರ ಬೆಳಗ್ಗೆ ಮೇಲಿಂದ ಎಲ್ಲ ಕಸ ಗುಡಿಸಿ ಮನೆ ಒರೆಸ್ಕೊಂಡು ಬಂದೆ. ಆಮೇಲೆ ಕೆಳಗಡೆ ಇವಾಗ ಒರೆಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ನವರಾತ್ರಿ ಮೊದಲನೇ ದಿನ ಪೂಜೆ ಮಾಡಲಿಲ್ಲ ಗುರುವಾರ. ನನ್ನ ಯಜಮಾನ್ರು ಮಾಡಿದ್ರು. ಅವರು ವರ್ಷ ವರ್ಷವೂ 9 ದಿನವೂ ದುರ್ಗೆ ಪೂಜೆ ಮಾಡ್ತಾರೆ. ಅದು ದೀಪ ಹಚ್ಬಿಟ್ಟು ಅವರು ದುರ್ಗೆದು ಸ್ತೋತ್ರ ಎಲ್ಲ ಓದ್ಕೊಂಡು ಪೂಜೆ ಮಾಡ್ತಾರೆ. ಹಾಗಾಗಿ ನನಗೆ ಗುರುವಾರ ಮಂತ್ಲಿ ಸೈಕಲ್ ಇತ್ತಲ್ವ, ಹಾಗಾಗಿ ಫಿಫ್ತ್ ಡೇನೇ ನಾನು ಬುಧವಾರನೇ ಎಲ್ಲ ತಲೆ ಸ್ನಾನ ಮಾಡ್ಕೊಂಡಿದ್ದೆ. ಮತ್ತು ಫಿಫ್ತ್ ಡೇನೂ ಮನೆಯೆಲ್ಲ ಒರೆಸಿ ಅದಾದಮೇಲೆ ಫಿಫ್ತ್ ಡೇ ಆಲ್ರೆಡಿ ತಲೆ ಸ್ನಾನ ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ಸಿಕ್ಸ್ತ್ ಡೇ ಮನೆ ಒರೆಸ್ಬೇಕಾದ್ರೆ ಏನೂ ಸ್ನಾನ ಮಾಡ್ಕೊಳ್ಳಿಲ್ಲ. ಆಮೇಲೆ ಬೇಕಾದರೆ ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿಕೊಂಡು ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಈಗ ನಾನು ಮನೆ ಒರೆಸ್ಕೊತಾ ಇದ್ದೀನಿ. ಹಬ್ಬ ಅಂತ ಬಂದಾಗ ಆ ಹಬ್ಬಕ್ಕೆ ಯಾವ ರೀತಿ ಕ್ಲೀನ್ ಮಾಡಿಕೊಂಡು ಹಬ್ಬನ ಮಾಡಬೇಕು ಅನ್ನೋದೆಲ್ಲ ನಮ್ಮ ಹಿರಿಯರಿಂದ ನಾನು ಕಲ್ತ್ಕೊಂಬಂದಿದ್ದೀನಿ. ಇವಾಗ ಯುಗಾದಿ ಹಬ್ಬದಲ್ಲಿ ಇಡೀ ಮನೆ ಪೇಂಟ್ ಮಾಡಿಸಿ ಹಬ್ಬ ಮಾಡ್ತಾರೆ. ಇನ್ನು ದಸರಾ ಹಬ್ಬ ಬಂತು ಅಂತಂದರೆ ಆಗೆಲ್ಲ ಅಫಿಷಿಯಲ್ ತುಂಬ ಕಡಿಮೆ ಇರ್ತಿದ್ರು, ರೈತರೇ ಜಾಸ್ತಿ ಇರ್ತಿದ್ರಲ್ವ. ಸೊ ಹೊಲದಲ್ಲಿ ಏನೇನು ಕೆಲಸ ಮಾಡ್ತಾರೆ ಅವನ್ನೆಲ್ಲ ತೊಳೆದು ಅದನ್ನೆಲ್ಲ ಆಯುಧ ಪೂಜೆಗಿಡೋದು, ಈ ಥರ ಮನೆ ಅಂದಮೇಲೆ ಕೆಲಸ ಮಾಡಲೇಬೇಕಲ್ವ. ಎಲ್ಲನೂ ನಾವು ಯಾರಿಂದನೂ ಕೆಲಸ ಮಾಡಿಸ್ಕೊತೀವಿ ಅಂದರೆ ಆಗೋದಿಲ್ಲ. ಸೊ ನಾವು ಕೂಡ ಮಾಡ್ಕೋಬೇಕಾಗುತ್ತೆ. ಸೊ ಅದೇ ರೀತಿ ಕೆಲವರು ಯಾರನ್ನೂ ಎಲ್ಪ್ಗೆ ಇಟ್ಕೊಂಡಿಲ್ಲ ಅಂದರೆ ಎಲ್ಲ ಮನೆ ಕೆಲಸನೂ ನಾವೇ ಮಾಡ್ಕೋಬೇಕಾಗುತ್ತೆ. ಇನ್ನು ಅದರಲ್ಲೂ ಆಗಿನ ಕಾಲದವರಂತೂ ಯಾರನ್ನೂ ಏನೋ ಹೊಲದ ಕೆಲ್ಸಕ್ಕಷ್ಟೇ ಇಟ್ಕೊಳ್ಳೋರು, ಮನೆ ಕೆಲಸಕ್ಕಂತೂ ಯಾರನ್ನೂ ಇಟ್ಕೊತಾ ಇರಲಿಲ್ಲ. ಸಂಸಾರ ಅಂದಮೇಲೆ ಮನೇಲಿ ಯಾರ್ಯಾರಿಗೆ ಏನೇನು ಬೇಕೋ ಆಗು ಹೋಗುಗಳೆಲ್ಲ ನೋಡಿಕೊಂಡು ಮನೆ ಕೆಲಸ ಮಾಡ್ಕೊಳ್ಳೋದೇ ಗೃಹಿಣಿ ಕೆಲಸ ಅಲ್ವಾ? ಅದೇ ರೀತಿ ನಾನು ಕೂಡ ಮಾಡ್ತಾಯಿರೋದು. ಸೊ ಆಮೇಲೆ ನಮ್ಮ ಚಾನಲ್ ಬಂದು ಫ್ಯಾಮಿಲಿ ಓರಿಯೆಂಟೆಡ್ ಆಗಿರುತ್ತೆ. ಸೊ ಮನೇಲಿ ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತಂದರೆ, ಈಗ ನಾನು ಯಾರನ್ನೂ ಎಲ್ಪ್ಗೆ ತಗೊಂಡೆ, ನಾನೇ ನನ್ನ ಕೆಲಸಗಳನ್ನ ಮಾಡಿಕೊಂಡು ಗಂಡ ಮಕ್ಕಳಿಗೆ ಏನು ಬೇಕು ಆಗು ಹೋಗುಗಳೆಲ್ಲ ನೋಡಿಕೊಂಡು ನನ್ನ ಲೈಫ್ ಸ್ಟೈಲ್ ಈ ರೀತಿಯಾಗಿರುತ್ತೆ. ಸೊ ನಾನು ಇವಾಗಲೇ ಅಲ್ಲ, ಮದುವೆ ಆಗಿ 22 ವರ್ಷದಿಂದನೂ ಇದೇ ರೀತಿಯೇ ನಾನು ಫಾಲೋ ಮಾಡ್ತಾಯಿರೋದು. ಇನ್ನು ನನ್ನ ಮಕ್ಕಳು ಚಿಕ್ಕವರಿದ್ದಾಗಲೂ ಅಷ್ಟೇ. ಸೊ ಆವಾಗ ನನ್ನ ಮಗ ಹುಟ್ಟಿದಾಗ ಮಗಳಿಗೆ 2 ವರ್ಷ 10 ತಿಂಗಳಾಗಿತ್ತು. ಮಗನಿಗೆ 4.5 ತಿಂಗಳಿಗೆ ನಾವು ದಾವಣಗೆರೆಗೆ ಕರ್ಕೊಂಡು ಬಂದ್ವಿ. ಸೊ ಆವಾಗ ಇಬ್ಬರೂ ತುಂಬ ಚಿಕ್ಕವರಲ್ವಾ, ಮನೆ ಬೇರೆ ತುಂಬ ದೊಡ್ಡದು ಮಾಡಿದ್ರು ಇವರು. 2 ಲಿವಿಂಗ್ ರೂಮು, ಹಾಗೆ ಎರಡು ಬೆಡ್ರೂಮು, ಮತ್ತು ಕಿಚನು, ದೇವ್ರ ಮನೆ. ಸೊ ಹಾಗೆ ಮತ್ತು ವಾಷಿಂಗ್ ಮಿಷನ್ ಇಟ್ಕೊಳ್ಳೋಕ್ಕೆ ವಾಷಿಂಗ್ ಮಿಷನ್ ಏರಿಯಾ, ಅಲ್ಲಿ ಬಟ್ಟೆನೂ ವಾಶ್ ಮಾಡ್ಕೋಬೋದು. ಹಾಗೆ 2 ಟಾಯ್ಲೆಟ್ಸು, ಇಷ್ಟು ದೊಡ್ಡ ಮನೆ ಇತ್ತು. ಆಮೇಲೆ ಮಕ್ಕಳು ಚಿಕ್ಕವರಿದ್ದಾರೆ ಅಂತಂದರೆ ಪ್ರತಿದಿನ ಮನೆ ಒರೆಸ್ಕೊಳ್ಳೇಬೇಕಲ್ವ. ಮಕ್ಕಳದು ತಿನ್ನಿಸೋದು, ಉಣ್ಸೋದು, ಸ್ನಾನ ಮಾಡಿಸೋದು, ಮತ್ತು ಅವ್ರಿಗೆ ಹುಷಾರಿಲ್ಲ ಅಂತ ಅಂದಾಗ ತುಂಬಾ ಕಷ್ಟ ಆಗ್ತಾಯಿತ್ತು ಅಂತ ಅಂದ್ಬಿಟ್ಟು ಒಬ್ಬರನ್ನ ಎಲ್ಪಿಗೆ ಮನೆ ಒರೆಸೋದಕ್ಕೆ ಅಂತ ತೊಗೊಂಡಿದ್ದೆ ಅಷ್ಟೇ. ಆಮೇಲೆ ಹಬ್ಬದ ಕ್ಲೀನಿಂಗ್ ಕೂಡ ನಾನು ಆ ಟೈಮಲ್ಲಿ ಮಾಡ್ಕೊತಾ ಇದ್ದೆ. ಮಕ್ಕಳಿಗೆ ಬೆಳಗ್ಗೆನೇ ಒಂದು 10 ಗಂಟೆಗೆ ಅಷ್ಟೊತ್ತಿಗೆ ಎಲ್ಲ ತಿನ್ನಿಸಿ, ಬಿಸಿ ಬಿಸಿ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ರೆ ಅವ್ರಿಗೆ ಒಂದು 2 ಗಂಟೆ 2:30ವರೆಗೂ ಎದ್ದೇಳ್ತಾ ಇರಲಿಲ್ಲ. ಆ ಟೈಮಲ್ಲಿ ಅವ್ರನ್ನ ಒಂದು 11 ಗಂಟೆ ಅಷ್ಟೊತ್ತಿಗೆ ಎಲ್ಲ ಮುಗಿಸಿ ನಾನು ಮಲಗಿಸಿ, ನಾನು ಕೂಡ ಒಂದು ಸ್ವಲ್ಪ ಏನಾದರೂ ಟಿಫನ್ನ ತಿಂದ್ಕೊಂಡು ಆಮೇಲೆ ಹಬ್ಬಕ್ಕೆ ಅಂತೇಳ್ಬಿಟ್ಟು ಪ್ರತಿದಿನ ಒಂದೊಂದು ರೂಮ್ನ ಕ್ಲೀನ್ ಮಾಡ್ಕೊತಾ ಇದ್ದೆ. ಒಂದು ನನಗೆ 2 ಅವರ್ಸು ಟೈಮ್ ಸಿಗ್ತಾಯಿತ್ತು. ಆ 2 ಅವರ್ಸಲ್ಲಿ ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನ ಮಾಡ್ಕೊತಾ ಇದ್ದೆ ಹಬ್ಬಗಳಿಗೆ ಅಂತ ಅಂದ್ಬಿಟ್ಟು. ಸೊ ಇನ್ನು ಇವಾಗ ಮಕ್ಕಳು ದೊಡ್ಡವರಾಗಿದ್ದಾರೆ, ಅಮ್ಮ ಕಾಲೇಜ್ಗೆ ಹೋಗ್ತಾರೆ ಅಂಥ ಟೈಮಲ್ಲಿ ಇನ್ನೂ ಆವಾಗ ಹೇಗೆ ಮಾಡ್ಕೊತಿದ್ದೆ, ಈಗಲೂ ಕೂಡ ಅದೇ ರೀತಿಯೇ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಯೂಟ್ಯೂಬ್ಗೆ ಅಂತ ಅಂದ್ಬಿಟ್ಟು ನಾನು ಅಲ್ಲೋಗೋದು ಇಲ್ಲೋಗೋದು ಅದನ್ನು ತರೋದು ಇದನ್ನು ತರೋದು ಮಾಡೋಕ್ಕಾಗಲ್ಲ. ನನ್ನ ಲೈಫ್ ಸ್ಟೈಲ್ ಹೇಗಿದೆ ಹಾಗೆ ನಾನು ಜೆನ್ಯೂನಾಗೆ ತೋರಿಸ್ತಾ ಇದ್ದೀನಿ. ಒಬ್ಬರು ಕಮೆಂಟ್ ಮಾಡಿದರೆ ಅದಕ್ಕೋಸ್ಕರ ಈ ಕ್ಲಾರಿಫಿಕೇಷನ್ ಕೊಡ್ತಾ ಇದ್ದೀನಿ. ಸೊ ನಿಮ್ಗೆ ಯಾವ ಥರ ನೀವು ಕಮೆಂಟ್ ಮಾಡಿದ್ರಲ್ಲ, ಯಾವ ಥರ ವೀಡಿಯೋ ಮಾಡಬೇಕಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ. ನಾನು ಲಾಸ್ಟ್ ವೀಡಿಯೋದಲ್ಲಿ ಕೂಡ ಕಮೆಂಟ್ಸಲ್ಲಿ ಕೇಳಿದ್ದೆ, ಯಾವ ರೀತಿ ವೀಡಿಯೋ ಬೇಕು ಹೇಳಿ ಅಂತ, ನೀವು ರಿಪ್ಲೈ ಮಾಡಿರಲಿಲ್ಲ. ಸೊ ಇಲ್ಲಿಗೆ ಇದನ್ನು ಬಿಟ್ಬಿಡ್ತೀನಿ, ಇನ್ನು ಬ್ಲಾಗ್ಗೆ ಹೋಗೋಣ ಬನ್ನಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಎಲ್ಲ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿದ್ದೆ ದೇವ್ರ ಮನೆ. ಸೊ ಆಮೇಲೆ ಇವಾಗ ದಸರಾ ಹಬ್ಬ, ನವರಾತ್ರಿ ಹಬ್ಬ ಪೂಜೆ ಮಾಡ್ತಾಯಿದ್ದೀವಿ ಅಂತಂದರೆ ಅರ್ಧಂಬರ್ಧ ಯಾಕೆ ಕ್ಲೀನ್ ಮಾಡೋದು, ಫುಲ್ಲು ಕ್ಲೀನ್ ಮಾಡ್ಕೊಂಬಿಡೋಣ ಬಿಡು, ನೀಟಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನಾನಿವಾಗ ಲ್ಯಾಡರ್ ಹಾಕ್ಕೊಂಡು ಮೇಲಿಂದನೂ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಅರ್ಧಂಬರ್ಧ ಮನೆ ಅಂದರೆ ಒರೆಸ್ಬಿಟ್ರೆ ಮನ್ಸಿಗೆ ಸಮಾಧಾನ ಇರೋದಿಲ್ಲ ಅಲ್ವಾ. ಮತ್ತು ವೈಟ್ ಟೈಲ್ಸ್ ಬೇರೆ ಆಗಿಂದಾಗಲೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದರೆ ನೋಡೋಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದು ಹಸಿ ಬಟ್ಟೆ ತೊಗೊಂಡು ಎಲ್ಲ ಒರೆಸ್ಬಿಟ್ಟು ಅದು ಕಪ್ಪು ಇದು ಮಸಿ ಥರ ಇರುತ್ತಲ್ವ, ಅದನ್ನೆಲ್ಲ ಒರೆಸ್ಕೊಂಡು ಅದಾದಮೇಲೆ ಒಂದೆರಡು ಸಲ ಬಟ್ಟೆ ನೀರಲ್ಲಿ ಜಾರಿಸ್ಕೊಂಡು 2 ಸಲ ಒರೆಸ್ಕೊಂಡೆ. ಏನು ನೀರು ಅಷ್ಟು ಗಲೀಜು ಏನೂ ಆಗಿರಲಿಲ್ಲ. ಸೊ ನಮ್ಮ ಸಮಾಧಾನಕ್ಕೆ ಮಾಡ್ಕೊಳ್ಳೋದು ಅಷ್ಟೇನೆ. ಸೊ ಆಮೇಲೆ ಇದೆಲ್ಲ ಒರೆಸಿದ್ದಾದಮೇಲೆ ನೆಕ್ಸ್ಟು ದೇವರು ಸಾಮಾನಿಗೆಲ್ಲ ಗಂಧ ಅರಿಶಿನ ಕುಂಕುಮ ಇಟ್ಕೊಬೇಕು. ಸೊ ನವರಾತ್ರಿ ಟೈಮಲ್ಲಿ ನನಗೆ ಅಖಂಡ ದೀಪ ಹಚ್ಚಬೇಕು ಅಂತ ತುಂಬಾ ಆಸೆ. ಆದರೆ ಮನೇಲಿ ಕಳಶ ಇಡಬಾರ್ದಂತೆ ಅಖಂಡ ದೀಪ ಹಚ್ಚಿದರೆ. ನನಗೆ ಲಕ್ಷ್ಮೀ ಪೂಜೆ ಅಂತಂದರೆ ತುಂಬಾ ಆಸೆ ಅಲ್ವಾ, ಹಾಗಾಗಿ ನನಗೆ ಕಳಶ ತೆಗೆದಿಡೋಕ್ಕೆ ಮನಸ್ಸು ಒಪ್ಪೋದಿಲ್ಲ. ಆಮೇಲೆ ಏನಾದರೂ ಪ್ರಾಬ್ಲಮ್ ಆಗಿಬಿಡುತ್ತೆ ಮನೇಲಿ ಅಂತ ಭಯ. ಹಾಗಾಗಿ ನಾನು ಅಖಂಡ ದೀಪ ಏನೂ ಹಚ್ಚುತ್ತಾ ಇಲ್ಲ. ಒಂದು 5 ದಿನ ಹೊಸ್ಲು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು, ಸೊ ಅವತ್ತಿನ ದಿನ ಏನು ಕಲರ್ ಇರುತ್ತೋ ಬಟ್ಟೆ, ಆ ಬಟ್ಟೆ ಹಾಕ್ಕೊಂಡು ಮತ್ತು ದೇವ್ರಿಗೆ ನೈವೇದ್ಯ ಇಟ್ಕೊಂಡು ಮಾಡೋಣ ಅಂತೇಳಿ ಶುರು ಮಾಡಿದ್ದೀನಿ. ಶುಕ್ರವಾರ ಕಳಶ ಸ್ಥಾಪನೆ ಮಾಡಿಕೊಂಡು ನಾನು ಪೂಜೆನ ಶುರು ಮಾಡಿದ್ದೀನಿ. ಈ ಕಳಶನ ನಾವು 9 ದಿನವೂ ಅಂದರೆ ದಸರಾ ಹಬ್ಬದವರೆಗೂ ಚೇಂಜ್ ಮಾಡೋಂಗಿಲ್ಲ, ಅದೇ ಕಳಶನೇ ಪೂಜೆ ಮಾಡಬೇಕು. ಹಾಗಾಗಿ ನಾನು ಮಹಾಲಯ ಅಮಾವಾಸ್ಯೆ ಎಲ್ಲ ಮುಗಿದ ಮೇಲೆ ಗುರುವಾರ ಎಲ್ಲ ಕ್ಲೀನ್ ಮಾಡಿಕೊಂಡು ಶುಕ್ರವಾರಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ನೋಡ್ತಾ ಇರ್ಬೋದು. ಸೊ ರಾತ್ರಿಯೇ ಎಲ್ಲ ನಾನು ದೇವ್ರ ಸಾಮಾನೆಲ್ಲ ಗಂಧ ಅರಿಶಿನ ಕುಂಕುಮ ಇಟ್ಟು ದೇವ್ರ ಮನೆ ಎಲ್ಲ ಒರೆಸಿ ರೆಡಿ ಮಾಡಿಟ್ಟಿದ್ದೆ. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ಇದು ಶುಕ್ರವಾರ ಬೆಳಗ್ಗೆನೇ ಹೊಸ್ಲು ಪೂಜೆ ಮಾಡಬೇಕು, ಇಲ್ಲಾಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಬೇಕು. ಆದರೆ ಪ್ರತಿದಿನ ನಾನು ಡೀಪ್ ಕ್ಲೀನಿಂಗ್ ಕೆಲಸಗಳು ಮಾಡಿರ್ತೀನಿ. ಮತ್ತು ಬೆಳಗ್ಗೆ ಎದ್ದು ಗಡಿಬಿಡಿಯಲ್ಲಿ ಹೊಸ್ಲು ಪೂಜೆ ಮಾಡೋದು ತುಂಬ ಅಂದರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸಂಧ್ಯಾ ಕಾಲದಲ್ಲಿ ಮುಸ್ಸಂಜೆ ಹೊಸ್ಲು ಪೂಜೆ ಮಾಡೋಣ ಅಂತ ಅಂದ್ಕೊಂಡು ನಿಧಾನಕ್ಕೆ ಎಲ್ಲ ಕೆಲಸಗಳು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ಯೋಗ ಮಾಡ್ತಾ ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ನನಗೆ ಒಂಥರ ಎಡಗಡೆ ಕತ್ತು ಮತ್ತು ಎಡಗಡೆ ಕೈ ಕಾಲು, ಸೊ ಹಾಗೆ ಚೆಸ್ಟು ಇದೆಲ್ಲ ಯಾಕೋ ಪೇಯ್ನ್ ಬಂದಂಗೆ ಆಗ್ತಾಯಿತ್ತು. ಹಾಗಾಗಿ ಇವಾಗ ಯೋಗ ಮತ್ತು ಎಕ್ಸಸೈಸ್ ಮಾಡೋಣ ಅಂತ ಅಂದ್ಬಿಟ್ಟು 5:30ಗೆ ಎದ್ದು ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ಈ ಗ್ಯಾಸ್ಟ್ರಿಕ್ ಏನೋ ಅಂತ ಅನಿಸುತ್ತೆ. ಮನೆ ಕೆಲಸ ಮಾಡಿ ಏನು ಪೇಯ್ನು ಬರ್ತಾಯಿಲ್ಲ. ಸೊ ಈ ಗ್ಯಾಸ್ಟ್ರಿಕ್ಕೇ ಅನಿಸುತ್ತೆ ಮೇ ಬಿ, ಏನಾದರೂ ಯೋಚನೆ ಮಾಡಿದ್ರೆ ಆ ಥರ ಆಗುತ್ತೆ. ಸುಮಾರು ಜನ ನನಗೆ ಹೋಮ್ ಟೂರ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ನಾನು ಒಂದು ಯಾವುದೋ ಒಂದು ಟೆನ್ಷನಲ್ಲಿದ್ದೀನಿ, ಅದೆಲ್ಲ ಕಂಪ್ಲೀಟ್ ಆಗಿದ ತಕ್ಷಣ ದಸರಾ ಹಬ್ಬ ಆದಮೇಲೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಕಮೆಂಟ್ ಬರ್ತಾ ಇರುತ್ತೆ ಹೋಮ್ ಟೂರ್ ಮಾಡಿ ಅಂತ ಅಂದ್ಬಿಟ್ಟು. ಅದೊಂದು ಸ್ವಲ್ಪ ಟೆನ್ಷನ್ಗೆ ಮತ್ತು ಏನೋ ಒಂದು ಯೋಚನೆ ಮಾಡೋದಕ್ಕೆ ಅದರಿಂದ ಅಂತ ಅನಿಸುತ್ತೆ. ಕತ್ತು, ಎಡಗಾಲು, ಎಡಗೈ ಸುಮ್ಮನೆ ಏನೋ ಒಂಥರ ಪೇಯ್ನು, ಚೆಸ್ಟು ಇದೆಲ್ಲ ಕೆಲಸ ಮಾಡಿ ಈ ಥರ ಅಲ್ಲ, ಅದು ಏನೋ ವಾಯು ಅನಿಸುತ್ತೆ. ಹಾಗಾಗಿ ಚೆಸ್ಟ್ ಪೇಯ್ನ್ ಅಂತ ಹೇಳ್ತಾ ಇದ್ದಲ್ಲ, ಅದಕ್ಕೋಸ್ಕರ ಯಜಮಾನ್ರು ಅಪೋಲೋಗೆ ಹೋಗೋಣ, ಅಪಾಯಿಂಟ್ಮೆಂಟ್ ತೊಗೊತೀನಿ, ತೋರಿಸ್ಕೊಂಬರೋಣ ಅಂತ ಹೇಳ್ತಿದ್ರು. ಇಲ್ಲ, ನಾನು ಯೋಗ ಮಾಡಿ ಸರಿ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಶುಕ್ರವಾರ ಬೆಳಗ್ಗೆ 5:30ಗೆ ಶುರು ಮಾಡ್ಕೊಂಡಿದ್ದೀನಿ. ಸುಮಾರು ದಿನದಿಂದ ಹೇಳ್ತಿದ್ದೆ ನಾನು ಯೋಗ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು ಅಂತ. ಆದರೆ ಕೆಲಸಗಳೇ ಸರಿ ಹೋಗ್ಬಿಡ್ತಾಯಿತ್ತು, ಮಾಡೋಕ್ಕೆ ಟೈಮೇ ಸಿಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬೆಳಗ್ಗೆನೇ ಒಂದು 5:30ಗೆ ಎದ್ದು ಶುರು ಮಾಡ್ಕೊಂಡಿದ್ದೀನಿ. ಮೊದಲು ನಾನು ಅವಾಗೆಲ್ಲ ಹೇಗೆ ಮಾಡ್ತಾಯಿದ್ದೆ ಅದೇ ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಕೆಲವೊಂದು ನಮ್ಮ ಯಜಮಾನ್ರು ಈ ಥರ ಮಾಡು, ಈ ಥರ ಮಾಡು ಅಂತ ಹೇಳ್ಕೊಟ್ಟಿದ್ದಾರೆ. ಅದೊಂದು ಸ್ವಲ್ಪ ನನಗೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ನೆಕ್ಸ್ಟ್ ಇವಾಗ ಎಕ್ಸಸೈಸ್ ಆಯಿತು, ಇವಾಗ ಯೋಗ ಕೂಡ ಮಾಡ್ತಾಯಿದ್ದೀನಿ. ಸುಮಾರು ಮಾಡಿದೆ, ಒಂದು 40 ನಿಮಿಷದಷ್ಟು ಮಾಡಿದೆ. ಎಲ್ಲ ಎಕ್ಸಸೈಸು ನಾನು ಶೇರ್ ಮಾಡ್ಕೊಂಡಿಲ್ಲ. ಈ ಹೊಟ್ಟೆ ಭಾಗದ ಹತ್ರ ಬೊಜ್ಜು ಎಲ್ಲ ಇರುತ್ತಲ್ಲ, ಅದೊಂದು ಎಕ್ಸಸೈಸು. ಹಾಗೆ ಈ ಥರ ಎದ್ದೊಳೋದು, ಮಲಗೋದು, ಏನಾದರೂ ಜಾಯಿಂಟ್ಸ್ ಬೆನ್ನಲ್ಲಿ ಅಲ್ಲಿ ಕಟ್ಕೊಂಡಿದ್ರೆ ಅದು ಕೂಡ ಲೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಸೊ ಈ ಥರ ಮಾಡ್ತಾಯಿದ್ದೀನಿ. ನಾವು ಎಷ್ಟೇ ಮನೆ ಕೆಲಸ ಮಾಡಿದ್ರೂ ಕೆಲವೊಂದು ಕಡೆ ಜಾಯಿಂಟ್ಸ್ ಎಲ್ಲ ಹಿಡ್ಕೊಂಡಿರುತ್ತೆ. ಅವನ್ನ ನಾವು ಎಕ್ಸಸೈಸ್ ಮಾಡೋದ್ರಿಂದ ಮತ್ತು ಯೋಗ ಮಾಡೋದ್ರಿಂದ, ವಾಕಿಂಗ್ ಮಾಡೋದ್ರಿಂದ ಎಷ್ಟೋ ನಮಗೆ ರಿಲೀಫ್ ಸಿಗುತ್ತೆ. ಸುಮ್ಮನೆ ನಾವು ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ಗಳು ತಗೊಂಡು ಆ ಟ್ಯಾಬ್ಲೆಟ್ ಈ ಟ್ಯಾಬ್ಲೆಟ್ ತಗೊಳ್ಳೋದಕ್ಕಿಂತ ಬೆಸ್ಟ್ ಮೆಡಿಸಿನ್ ಅಂತಂದರೆ ಯೋಗ ಮತ್ತು ವಾಕಿಂಗು ಮತ್ತು ಎಕ್ಸಸೈಸ್ ಅಂತ ಹೇಳ್ತೀನಿ ನಾನು. ಸೊ ನನಗೇನಾದರೂ ಹಾಸ್ಪಿಟ್ಲಿಗೆ ಕರೆದ್ಬಿಟ್ರೆ ನಾನು ಇಲ್ಲ ಇಲ್ಲ ನಾನು ಇದು ಈ ಥರನೇ ಮಾಡಿಕೊಂಡು ನಾನು ರೆಡಿ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತೀನಿ ನಮ್ಮ ಯಜಮಾನ್ರಿಗೆ. ಇನ್ನು ನಾನು ಮೊಣ್ಕಾಲು ನೋವಿಗೆ ಇವಾಗ ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಕಾಲನ್ನ ಈ ಥರ ರೊಟೇಟ್ ಮಾಡಿಕೊಂಡು ಅಲ್ಲಿ ಏನು ಮೂಳೆ ಈ ಪಾದದ ಹತ್ರ ಬರುತ್ತಲ್ವ, ಅಲ್ಲಿ ಮೂಳೆ ಚಟ್ ಚಟ್ ಅಂತ ಅಂತ ಇರುತ್ತೆ. ಏನಾದ್ರು ಕಟ್ಕೊಂಡಿದ್ರೆ ಅದೆಲ್ಲ ಚಟ್ ಚಟ್ ಅಂತ ಇರುತ್ತೆ. ಮತ್ತು ಮೊಣ್ಕಾಲು ಹತ್ರನೂ ಅಷ್ಟೇ ಈ ಥರ ಜಾಡ್ಸ್ ಜಾಡ್ಸ್ ಇದು ಮಾಡ್ತಾಯಿದ್ರೆ ಅಲ್ಲಿ ಕೂಡ ಲೂಸ್ ಆಗುತ್ತೆ. ಸೊ ಈ ಥರ ನಾನು ನನ್ನ ಯೋಗನ ಮುಗಿಸ್ಕೊಂಡು ಈಗ ಟಿಫನ್ಗೆ ಅಂತ ಅಂದ್ಬಿಟ್ಟು ಖಾರ ಪೊಂಗಲ್. ನಾನು ಯೋಗ ಮಾಡೋಕ್ಕೂ ಮುಂಚೆನೇ ಅಕ್ಕಿ ಮತ್ತು ಹೆಸರುಬೇಳೆ ನೆನೆಸಿಟ್ಟು ಯೋಗ ಎಕ್ಸಸೈಸ್ನ ಮುಗಿಸ್ಕೊಂಡು ಅದಾದಮೇಲೆ ಫೇಸ್ ವಾಶ್ ಮಾಡಿಕೊಂಡು ಒಂದು ಲೋಟ ಕಾಫಿ ಕುಡಿದು ಈಗ ಬೆಳಗ್ಗೆ ಒಂದು 7:30ಗೆ ನಾನು ಖಾರ ಪೊಂಗಲ್ ರೆಡಿ ಮಾಡಿದ್ದೀನಿ. ಇದಕ್ಕೆ ಕಡಲೆಕಾಯಿ ಚಟ್ನಿ, ನೀರು ಚಟ್ನಿ ಮಾಡಿದ್ದೀನಿ. ಇದಕ್ಕೆ ಖಾರ ಪೊಂಗಲ್ಗೆ ಹುಣಸೆ ಗೊಜ್ಜು ಮಾಡಿದ್ರೆ ಸಖತ್ತಾಗಿರುತ್ತೆ. ಇಲ್ಲ ಮನೆ ಹತ್ರ ಬ್ರಾಹ್ಮಿಣ್ಸ್ ಕೆಫೆ ಹೋಟೆಲ್ ಇತ್ತು. ಸೊ ನಾವೇನಾದರೂ ನನಗೆ ತಿನ್ನಬೇಕು ಅಂತ ಅನಿಸಿದ್ರೆ ವಾರಕ್ಕೊಂದ್ಸಲ ಅಥವಾ ಯಾವಾಗಾದ್ರು ಹೋಗಿ ಖಾರ ಪೊಂಗಲ್ನ ತಗೊತಾ ಇದ್ದೆ. ಆವಾಗ ಹುಣ್ಸೆಹಣ್ಣು ಗೊಜ್ಜು ಕೊಡ್ತಾಯಿದ್ರು, ತುಂಬಾ ಚೆನ್ನಾಗಿರುತ್ತೆ ಹುಣ್ಸೆಹಣ್ಣು ಗೊಜ್ಜಂತೂ. ಇತ್ತೀಚೆಗೆ ನಾನು ಮಾಡಿಲ್ಲ, ಟೈಮ್ ಆಗೋದಿಲ್ಲ ಅಂತ ಅಂದ್ಬಿಟ್ಟು. ಸೊ ಯಾವಾಗಾದರೂ ಮಾಡಿದ್ರೆ ಶೇರ್ ಮಾಡ್ಕೊತೀನಿ. ನೀವು ಯಾರಾದರೂ ಪೊಂಗಲ್ಗೆ ಹುಣಸೆ ಗೊಜ್ಜು ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಟಿಫನ್ ಎಲ್ಲ ರೆಡಿ ಮಾಡಿ ಕೊಡ್ತಾಯಿದ್ದೀನಿ ತಿನ್ನೋಕೆ ಮಕ್ಕಳಿಗೆ. ನೆಕ್ಸ್ಟು ಮಧ್ಯಾಹ್ನ ಊಟಕ್ಕೆ ಸಜ್ಜೆ ರೊಟ್ಟಿ ಮಾಡ್ತಾಯಿದ್ದೀನಿ. ಅವ್ರಿಗೆಲ್ಲ ಹಾಫ್ ಡೇ ಇರೋದ್ರಿಂದ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ ಮಕ್ಕಳು. ಹಾಗಾಗಿ ಇವಾಗ ನಾನು ಸಜ್ಜೆ ರೊಟ್ಟಿನ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಸೊ ಇದನ್ನು ಉಕ್ಕರ್ಸ್ಕೊತಾ ಇದ್ದೀನಿ. ಬಿಸಿನೀರೆಲ್ಲ ಏನೂ ಕಲಸ್ಕೊತಾ ಇಲ್ಲ. ಸೊ ಈ ಥರ ಒಲೆ ಮೇಲೆ ಬಿಸಿನೀರನ್ನ ಕಾಯಿಸ್ಬಿಟ್ಟು ಮುದ್ದೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ನಾನು ಮಾಡ್ಕೊತಾ ಇದ್ದೀನಿ. ಅಲ್ಲಿ ಆ ಹಿಟ್ಟು ಬೇಯ್ಕೊಳ್ಳಿ ಅಂತ ಅಂದ್ಬಿಟ್ಟು ಗ್ಯಾಸ್ ಸ್ವಿಚ್ ಆಫ್ ಮಾಡಿ ಇಲ್ಲಿ ಗೋರಿಕಾಯಿ ಪಲ್ಯ ಮಾಡೋಣ ಅದು ರೊಟ್ಟಿ ಜೊತೆಗೆ ಅಂತ ಅಂದ್ಬಿಟ್ಟು ನಾನು ಇವಾಗ ಗೋರಿಕಾಯಿನ ಎಲ್ಲ ಫಸ್ಟು ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಎಲ್ಲ ಕೈಯಲ್ಲಿ ಅಂದರೆ ಕಟ್ ಮಾಡಿಕೊಂಡೆ. ಸೊ ಕೈಯಲ್ಲಿ ಮಾಡ್ಕೊತ ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಬಿಟ್ಟು ಇವಾಗ ಚಾಕು ತಗೊಂಡು ಹೆಚ್ಚಿಬಿಡೋಣ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಕೈಯಲ್ಲಿ ಕಟ್ ಮಾಡಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ ಥರ ಮಾಡೋಣ ಅಂತ ಅಂದ್ಕೊಂಡ್ರೆ ಟೈಮ್ ಆಗಲಿಲ್ಲ. ಅದಕ್ಕೋಸ್ಕರ ಈಗ ಚಾಕುದಲ್ಲಿ ಕಟ್ ಮಾಡೋಣ ಅಂತ ಅಂದ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಗೋರಿಕಾಯಿ ಪಲ್ಯ ಮತ್ತು ಸಜ್ಜೆ ರೊಟ್ಟಿ, ಹಾಗೆ ಸ್ವಲ್ಪ ರೈಸು ಬೆಳಗ್ಗೆ ಮಾಡಿದ್ದು ಇನ್ನೂ ಪೊಂಗಲ್ ಕೂಡ ಇತ್ತು. ಅದಕ್ಕೋಸ್ಕರ ರೈಸ್ ಎಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಈಗ ನಾನು ಚಪಾತಿ ಯಾವ ರೀತಿ ಮಾಡ್ಕೊತೀವಿ ಅದೇ ಥರನೇ ಈ ಸಜ್ಜೆ ರೊಟ್ಟಿ ಕೂಡ ಮಾಡ್ತಾಯಿರೋದು, ಬಡಿತಾ ಇಲ್ಲ. ಸೊ ನನಗೆ ಬಡಿಯೋಕ್ಕೆಲ್ಲ ಬರೋದಿಲ್ಲ, ಹಾಗಾಗಿ ಏನು ಚಪಾತಿ ಯಾವ ರೀತಿ ಮಾಡ್ಕೊತೀವೋ ಅದೇ ಥರ ಮಾಡ್ಕೊತೀವಿ. ಇದನ್ನು ಆದಷ್ಟು ಹಿಟ್ಟನ್ನು ನಾದ್ಕೋಬೇಕು, ನಾದ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈಗ ನಾದ್ಕೊತಾ ಇದ್ದೀನಿ ನಾನಿಲ್ಲಿ ಸಜ್ಜೆ ರೊಟ್ಟಿನ. ಸಜ್ಜೆ ರೊಟ್ಟಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ತುಂಬ ಫೈಬರ್ ಕಂಟೆಂಟ್ ಇರುತ್ತೆ, ಸಾಕಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೋಸ್ಕರ ಈಗ ಸಜ್ಜೆ ರೊಟ್ಟಿನ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಸೊ ಲಾಸ್ಟ್ ಟೈಮ್ ನಾನು ಒಂದು ಮಸಾಲ ಸಜ್ಜೆ ರೊಟ್ಟಿ ಮಾಡಿದ್ದೆ, ಅದು ತುಂಬ ಇಷ್ಟ ಆಯ್ತು ನನಗೆ ಇದಕ್ಕಿಂತ. ಸೊ ಇದು ಕೂಡ ಚೆನ್ನಾಗಿರುತ್ತೆ, ಚೆನ್ನಾಗಿರಲ್ಲ ಅಂತ ಹೇಳಲ್ಲ. ಸೊ ಇದು ಏನು ಅಂತಂದರೆ ಟೇಸ್ಟ್ ವೈಸ್ ಅದು ಚೆನ್ನಾಗಿ ಬಂದಿತ್ತು, ಇದು ಅಷ್ಟು ನನಗೆ ಟೇಸ್ಟ್ ಇರಲಿಲ್ಲ. ಸೊ ಇದು ಬೇಯಿಸಿದ್ದಾದಮೇಲೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊತಾ ಇದ್ದೀನಿ, ಎಣ್ಣೆ ಏನು ಮುಟ್ಸಿಲ್ಲ. ಆಮೇಲೆ ಬರೀ ಇದಕ್ಕೆ ನೀರು ಹಚ್ಚಿ ಕೂಡ ಮಾಡ್ತಾರೆ. ಸೊ ನಾನು ತುಪ್ಪ ಹಾಕಿ ಮಾಡು ಅಂತ ಹೇಳಿದ್ರು ಯಜಮಾನ್ರು, ಅದಕ್ಕೋಸ್ಕರ ತುಪ್ಪದಲ್ಲೇ ಮಾಡ್ತಾಯಿದ್ದೀನಿ. ಯಾವಾಗಾದರೂ ನಾವು ಇಲ್ಲಿ ಒಂದು ಪರೋಟಾದು ಹೋಟೆಲ್ ಇದೆ, ಅಲ್ಲಿಂದ ಇವ್ರು ತೊಗೊಂಬರ್ತಾರೆ ಸಜ್ಜೆ ರೊಟ್ಟಿಗಿನ. ಸೊ ಮಹಾರಾಷ್ಟ್ರದಲ್ಲ, ಅಂದರೆ ಮಹಾರಾಷ್ಟ್ರದದು ಹೋಟೆಲು. ಸೊ ಬರೀ ಪರಾಟ ಮತ್ತು ಸಜ್ಜೆ ರೊಟ್ಟಿ ಈ ಥರದ್ದೆಲ್ಲ ಸಿಗ್ತದೆ. ಅದನ್ನ ತಗೊಬಂದ್ಬಿಟ್ಟು ಇವರು ಒಂದೊಂದು ಸಲ ತಿಂತಾಯಿರ್ತಾರೆ. ಇನ್ನು ನಾನೇ ಮನೇಲಿ ಮಾಡ್ತಾಯಿದ್ದೀನಲ್ಲ ಈಗ, ಸೊ ಹೋಟೆಲ್ಗೇನು ಬೇಡ, ತುಂಬಾ ಟೇಸ್ಟಿಯಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸೊ ಇನ್ನು ಗೋರಿಕಾಯಿ ಪಲ್ಯ ರೆಡಿ ಆಯಿತು. ಸೊ ರೊಟ್ಟಿ ಕೂಡ ಅಷ್ಟೇ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು, ಬರೀ ತುಪ್ಪದಲ್ಲೇ ಬೇಯಿಸಿದ್ದೀನಿ. ಸೊ ಮಧ್ಯಾಹ್ನ ಊಟಕ್ಕೆ ಸಜ್ಜೆ ರೊಟ್ಟಿ ಗೋರಿಕಾಯಿ ಪಲ್ಯ ಮಾಡಿದ್ದೆ. ಊಟ ಎಲ್ಲ ಮುಗಿಸ್ಕೊಂಡು ಒಂದು 4 ಗಂಟೆಗೆ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಟೀ ಎಲ್ಲ ಮಾಡಿ ಯಜಮಾನ್ರಿಗೆ ಕೊಟ್ಟು ನಾನು ಕೂಡ ಕುಡ್ಕೊಂಡು ಬಂದು ಈಗ ಸ್ಯಾರಿ ಉಟ್ಕೊಂಡು ದೇವ್ರ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಸೊ ದೇವ್ರ ಮನೆಯಲ್ಲಿ ಎಲ್ಲ ದೀಪಗಳ ನೀಟಾಗೆಲ್ಲ ಜೋಡಿಸ್ಕೊಂಡು ಈಗ ಹೊಸ್ಲಿಗೆ ನಾನು ಅರಿಶಿನ ಮತ್ತು ಸ್ವಲ್ಪ ಮೊಸರು ಹಾಕ್ಕೊಂಡು ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಈಗ ಹೊಸ್ಲಿಗೆ ಹಚ್ತಾ ಇದ್ದೀನಿ. ಹೊಸ್ಲು ಪೂಜೆ ಅಂತಂದರೆ ಪ್ರತಿದಿನ ಸಂಜೆ ಹೊಸ್ಲಿಗೆ ಅರಿಶಿನ ಎಲ್ಲ ಹಚ್ಚಿ ಅರಿಶಿನ ಕುಂಕುಮ ಇಟ್ಟು ಹೊಸ್ಲು ಪೂಜೆನ ಮಾಡ್ಕೊತಾ ಇದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಹೊಸ್ಲಿಗೆ ತೆಂಗಿನಕಾಯಿನ ಒಡೆದ್ಬಿಟ್ಟು ಪೂಜೆನ ಶುರು ಮಾಡ್ಕೊತಾ ಇದ್ದೀನಿ. ಈ ದೇವ್ರ ಸಾಮಾನು ಮತ್ತು ದೇವ್ರ ಫೋಟೋಸು ಒರೆಸಿದ ದಿನ ಅದೆಷ್ಟು ಕೆಲಸ ಇರುತ್ತಲ್ವ. ಸೊ ಎಷ್ಟು ಮಾಡಿದ್ರೂ ಕಮ್ಮಿನೇ ಅಂತ ಅನಿಸುತ್ತೆ. ಅಷ್ಟು ಕಳಶ ಸ್ಥಾಪನೆ ಮಾಡ್ಕೋಬೇಕು, ಪ್ರತಿಯೊಂದು ಎಷ್ಟೊಂದು ಕೆಲಸ ಅನ್ನಿಸ್ತಾ ಇರುತ್ತೆ. ಸೊ ನೆಕ್ಸ್ಟ್ ಡೇ ಇನ್ನೇನು ಜಾಸ್ತಿ ಕೆಲಸ ಇರೋದಿಲ್ಲ. ಸೊ ಇವಾಗ ನಾನು ಬಾಗಿಲ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನೆಕ್ಸ್ಟ್ ಇವಾಗ ತುಳಸಿ ಕಟ್ಟೆಗೂ ಕೂಡ ಬಟ್ಟೆ ತಗೊಂಡು ಎಲ್ಲ ನೀಟಾಗಿ ಒರೆಸಿ, ತುಳಸಿ ಬೃಂದಾವನಕ್ಕೂ ಕೂಡ ಅರಿಶಿನ ಮತ್ತು ಮೊಸರು ಮಿಕ್ಸ್ ಮಾಡಿದ್ನಲ್ಲ ಅದನ್ನೂ ಎಲ್ಲ ಹಚ್ಚಿ ಈಗ ಗಂಧ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಇನ್ನು ಒಳಗಡೆ ಏನು ದೀಪ ಜಸ್ಟು ದೀಪಕ್ಕೆ ಬತ್ತಿ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಸೊ ಅಲ್ಲೇನು ದೀಪ ಹಚ್ಚಿಲ್ಲ. ಫಸ್ಟು ತುಳಸಿ ಕಟ್ಟೆಗೆ rangoli, ಆಮೇಲೆ ತುಳಸಿ ಪೂಜೆ, ಹಾಗೆ ಹೊಸ್ಲು ಪೂಜೆ ಇದೆಲ್ಲ ಮುಗಿಸ್ಕೊಂಡು ಆಮೇಲೆ ಒಳಗಡೆ ಅಂದರೆ ಹೊಸ್ಲು ಪೂಜೆ ಮಾಡಿ ಲಕ್ಷ್ಮಿನ ಆಹ್ವಾನ ಮಾಡಿ ಆಮೇಲೆ ಒಳಗಡೆ ಹೋಗಿ ದೀಪ ಹಚ್ಚಿ ಪೂಜೆ ಮಾಡೋಂಥದ್ದು. ಸೊ ಇವಾಗ ಮಾಗಿ ಕಾಲ ಆಗಿರೋದ್ರಿಂದ ಒಂದು 6 ಗಂಟೆಗೆ ಕತ್ತಲೆ ಕತ್ತಲೆ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಲೈಟ್ ಹಾಕ್ಕೊಂಡು ನಾನು ಹೊಸ್ಲು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಇನ್ನು 5:45ಗೆ ಹೊರಗಡೆ ಲೈಟ್ ಹಾಕ್ಬಿಟ್ಟಿದ್ದೀನಿ. ಮಾಗಿ ಕಾಲ ಆಗಿರೋದ್ರಿಂದ ಬೇಗ ಕತ್ತಲೆ ಆಗುತ್ತೆ ಅಂತೆ, ಹಾಗಾಗಿ ಬೇಗ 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 ಕತ್ತಲೆ 6 ಗಂಟೆಗೆ ಕತ್ತಲೆ ಆಗೋಗ್ಬಿಡುತ್ತೆ. ಅದು 6, 6:30 ಅಷ್ಟೊತ್ತಿಗೆ ಕತ್ತಲೆ ಆಗೋಗ್ಬಿಡುತ್ತೆ. ಸೊ ಅದರಲ್ಲೂ ಮಳೆ ಮೋಡ ಕೂಡ ಇರುತ್ತಲ್ವ, ಇನ್ನೂ ಕತ್ತಲೆ ಕತ್ತಲೆ ಅನ್ನಿಸ್ತಾಯಿತ್ತು. ಅದಕ್ಕೆ ಒಂದು 5:45ಗೆ ನಾನು ಲೈಟೆಲ್ಲ ಮನೇಲಿ ಫುಲ್ ಹಾಕ್ಬಿಟ್ಟು ಹೊರಗಡೆದು ಕೂಡ ಹಾಕಿ ಇವಾಗ ಪೂಜೆನ ಶುರು ಮಾಡ್ತಾಯಿದ್ದೀನಿ. ಫಸ್ಟ್ ಪೂಜೆ ಮಾಡೋದಕ್ಕೂ ಮುಂಚೆ ನಾನು ಒಂದು ಸ್ವಲ್ಪ ಏನು ಹೊಸ್ಲು ಮೇಲೆ ಕಮಲದ ಹೂವು ಹಾಕಿದ್ವಲ್ಲ, ಅಲ್ಲಿಗೆ ಅರಿಶಿನ ಕುಂಕುಮ ಹಾಕಿ ಓಂ ದ್ವಾರಲಕ್ಷ್ಮಿಯಾಯ ನಮಃ ಅಂತ ಹೇಳ್ಕೊಂಡು ಕುಂಕುಮ ಹಾಕಿ ಅದಾದಮೇಲೆ ಕಡ್ಡಿ ಬೆಳಗಿ ಆಮೇಲೆ ತೆಂಗಿನಕಾಯಿನ ಹೊಸ್ಲಿಗೆ ಹೊಡಿತಾ ಇದ್ದೀನಿ ಶುಕ್ರವಾರ. ನಾನು ಒಂದು 5 ದಿನ ಹೊಸ್ಲು ಪೂಜೆ ಮಾಡ್ತೀನಿ. ಅದಾದಮೇಲೆ ನಾವು ಊರಿಗೆ ಹೋಗಿ ಹಿರಿಯರ ಪೂಜೆ ಎಲ್ಲ ಮಾಡಬೇಕಲ್ವ, ಹಾಗಾಗಿ ನನಗೆ ಮಾಡೋದಕ್ಕೆ 9 ದಿನ ಹೊಸ್ಲು ಪೂಜೆ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಒಂದು 5 ದಿನ ನಾನು ಸೀರೆ ಉಟ್ಕೊಂಡು ಅವತ್ತಿನ ದಿನ ಯಾವ ದೇವಿ ಪೂಜೆ ಆಗಿರುತ್ತೋ ಆ ದೇವಿನ ನೆನೆಸ್ಕೊಂಡು ಅವತ್ತಿನ ಸಂಜೆ ಮುಸ್ಸಂಜೆ ಹೊಸ್ಲು ಪೂಜೆನ ಮಾಡ್ತೀನಿ. ನೈವೇದ್ಯ ನಮಗೆ ಮಾಡಲೇಬೇಕು ಆ ಥರ ನಂಬಿಕೆ ಇಟ್ಕೊಂಡಿದ್ದೀವಿ ಅಂದರೆ ಅವತ್ತಿನ ದಿನ ಯಾವ ಕಲರ್ ನೈವೇದ್ಯ ಮಾಡಬೇಕೋ ಆ ಕಲರ್ ನೈವೇದ್ಯ ಮಾಡಿ, ಹಾಗೆ ಆವತ್ತಿನ ಡೇ ಯಾವ ಬಟ್ಟೆ ಹಾಕ್ಕೋಬೇಕು, ಯಾವ ಕಲರ್ ಇರುತ್ತೋ ಆ ಕಲರ್ ಆ ರೀತಿ ಕೂಡ ಮಾಡ್ಬೋದು. ಸೊ ನಾನಿಲ್ಲಿ ನೈವೇದ್ಯ ಏನು ಫಾಲೋ ಮಾಡಲ್ಲ. ಅವತ್ತಿನ ಬಣ್ಣ ಯಾವುದಿರುತ್ತೋ ಆ ಬಣ್ಣನ ಸೀರೆ ಉಟ್ಕೊಂಡು ಹೊಸ್ಲು ಪೂಜೆ ಒಂದು 5 ದಿನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಆಗಲೇ ನಾನು ಶುಕ್ರವಾರ ಮತ್ತು ಶನಿವಾರ 2 ದಿನ ಕಂಪ್ಲೀಟ್ ಮಾಡಿದ್ದೀನಿ. ಇನ್ನೊಂದು ಶನಿವಾರ ಪೂಜೆ ಯಾವ ರೀತಿ ಮಾಡಿದೆ ಅಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ನೋಡ್ತಾ ಇರ್ಬೋದು, 6:15ಗೆ 6:15, 6:30ಗೆ ಕತ್ತಲೆ ಆಗೋಗ್ಬಿಟ್ಟಿದೆ. ಮಾಗಿ ಕಾಲ ಆಗಿರೋದ್ರಿಂದ ಬೇಗ ಕತ್ತಲಾಗ್ಬಿಡುತ್ತೆ. ಎಷ್ಟು ಬೇಗ ಮಾಡೋಣ ಮಾಡೋಣ ಅಂತ ಅಂದ್ರೂ ಎಲ್ಲ ಅವತ್ತು ಶುಕ್ರವಾರ ದೀಪಗಳು ಎಲ್ಲ ಜೋಡಿಸ್ಕೊಂಡು ಎಲ್ಲನೂ ಮಾಡೋಷ್ಟೊತ್ತಿಗೆ 6:30 ಕರೆಕ್ಟಾಗಿ ಇವಾಗ ಹೊಸ್ಲು ಪೂಜೆ ಮಾಡ್ತಾಯಿದ್ದೀನಿ. ಆಮೇಲೆ ಒಳಗಡೆ ಹೋಗಿ ದೇವ್ರ ದೀಪ ಹಚ್ಚಿ ಪೂಜೆನ ಶುರು ಮಾಡ್ತೀನಿ. ಇನ್ನು ಪೂಜೆ ಎಲ್ಲ ಮುಗೀತು. ಇವಾಗ ಆರತಿನ ಹೊಸ್ಲಿಗೆ ಆರತಿ ಕೂಡ ಬೆಳಗ್ಕೊತಾ ಇದ್ದೀನಿ. ಇದಾದಮೇಲೆ ಒಳಗಡೆ ಬಂದು ಇವಾಗ ದೇವ್ರ ದೀಪನ ಹಚ್ಚಿ ಪೂಜೆನ ಶುರು ಮಾಡ್ತಾಯಿದ್ದೀನಿ. ನವರಾತ್ರಿ ಹಬ್ಬದ ಟೈಮಲ್ಲಿ 9 ದಿನವೂ ಮನೆಯಲ್ಲಿ ಗೃಹಿಣಿಯರು ಪ್ರತಿದಿನ ಒಂದೊಂದು ಬಣ್ಣದ ಸೀರೆ, ಹಾಗೆ ಒಳ್ಳೊಳ್ಳೆ rangoli, ಹಾಗೆ ದೇವ್ರ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ರೆ ಆ ಮನೇಲಿ ಆ ಕಳೆನೇ ಒಂಥರ ಅನಿಸ್ತಾ ಇರುತ್ತೆ. ಏನೋ ಸಾಕ್ಷಾತ್ ಮಹಾಲಕ್ಷ್ಮಿನೇ ಬಂದು ನಮ್ಮ ಮನೇಲಿ ಇದ್ದಾರೇನೋ ಅಂತ ಅನ್ನಿಸ್ತಾ ಇರುತ್ತೆ. ಒಂಥರ ಗುಡ್ ವೈಬ್ಸ್ ಅಂತ ಅನಿಸುತ್ತೆ. ಹಾಗೆ ನಮ್ಮ ಯಜಮಾನ್ರು ಕೂಡ ಹೇಳ್ತಾಯಿದ್ರು, ನಾನು ಪೂಜೆ ಮಾಡೋದು ನೋಡಿ ಏನೋ ಒಂಥರ ಈ ಸೀರೆಯಲ್ಲಿ ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಾಯಿದ್ರು. ಹೌದಾ ಅಂತ ಅಂದ್ಕೊಂಡು ನನ್ನ ಪಾಡಿಗೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ಸೊ ಆಮೇಲೆ ಒಂದಷ್ಟು ಸ್ತೋತ್ರಗಳೆಲ್ಲ ಓದಿ ಅದಾದಮೇಲೆ ದೇವ್ರಿಗೆ ಇವಾಗ ಆರತಿನ ಎಲ್ಲ ಬೆಳಗಿ ನಾನು ಧೂಪ ಕೂಡ ದೇವ್ರಿಗೆ ಹಾಕ್ಬಿಟ್ಟು ಆಮೇಲೆ ಮನೆಯೆಲ್ಲ ಧೂಪ ತೋರಿಸಿ ನೆಕ್ಸ್ಟು ನಮ್ಮ ಮನೆ ಹತ್ರನೇ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ ಇದೆ, ಅಲ್ಲೋಗಿ ದರ್ಶನ ಮಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಭರತನಾಟ್ಯಂದ ಡ್ಯಾನ್ಸೆಲ್ಲ ಮಾಡ್ತಾಯಿದ್ರು ಮಕ್ಕಳು, ಅದನ್ನೂ ಸಹ ನೋಡಿಕೊಂಡು ಮತ್ತು ಪ್ರಸಾದ ತಗೊಂಡು ಮನೆಗೆ ಬಂದೆ. ತುಂಬ ಮಳೆ ಇತ್ತು, ಹಾಗಾಗಿ ನನಗೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಡ್ಯಾನ್ಸೆಲ್ಲ ನೋಡಿ ಮನೆಗೆ ಬಂದೆ.
ಮನೆಗೆ ಬಂದು ನಾನು ಸ್ವಲ್ಪ ಇದು ಮಧ್ಯಾಹ್ನ ಸಜ್ಜೆ ರೊಟ್ಟಿ ಮಾಡಿದ್ನಲ್ವ, ಇನ್ನೊಂದು 4 ರೊಟ್ಟಿ ಆಗೋಷ್ಟು ಹಿಟ್ಟಿತ್ತು. ಸೊ ರೊಟ್ಟಿ ಮಾಡಿ ಕಾಯಿ ಚಟ್ನಿ ಮಾಡಿದ್ದೆ. ಅದಕ್ಕೆ ಕಾಯಿ ಚಟ್ನಿ ಜೊತೆಗೆ ಒಂದು ಸ್ವಲ್ಪ ರೈಸ್ ಕೂಡ ಮಾಡಿದ್ದೆ. ಸೊ ತಿಂದು ಮಲ್ಕೊಂಡ್ವಿ. ಸೊ ಇದಾಗಿತ್ತು ಗುರುವಾರ ಮತ್ತು ಶುಕ್ರವಾರ. ನಮ್ಮನೇಲಿ ನವರಾತ್ರಿ ಎರಡನೇ ದಿನ ಪೂಜೆ ಹೀಗಿತ್ತು. ಇವತ್ತಿನ ವ್ಲಾಗ್ ನಿಮಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಹಾಗೆ ಮೋಟಿವೇಶನ್ ಕೊಟ್ಟಿದ್ದರೆ, please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.